ಥು, ನನಗಂತೂ ದಿನ ಒಂದೊಂದು ಹಿಂಸೆ ಆಗ್ಬಿಟ್ಟೈತೆ. ನೆನ್ನೆ ಚಪ್ಪಲಿ ತಗೊಂಡು ಹೊಡೆದಿದ್ದೀನಿ, ಮತ್ತೆ ಬಂದು ಅಲ್ಲೇ ಕಾತ್ಕೊಂಡಿದ್ದಾನೆ. ಅಲ್ಲಿ ಕಿಸ್ಕೊಂಡು ಕಾಲೇಜ್ ಹತ್ರ ಬೇರೆ ಬರ್ತಾನೆ, ಹಗ್ಗಲ್ಲ ಅಲ್ಲಿ ಕಿಸಿತಾನೆ. ನಮ್ಮ ಹುಡುಗಿಯರೆಲ್ಲ ನನ್ನ ಜೊತೆ ಇರೋ ಹುಡುಗಿಯರೆಲ್ಲ ಅವ್ನು ಯಾಕೆ ನಿನ್ನೆ ನೋಡ್ತಾನೆ, ದಿನ ಫಾಲೋ ಮಾಡ್ಕೊಂಡ್ ಬರ್ತಾನೆ, ಏನೇ ನಿನಗೂ ಅವನಿಗೂ ಏನಾದರೂ ಐತೇನೆ ಅಂತ ಕೇಳ್ತಾರೆ. ಈ ಲೋಫರ್ ನನ್ನ ಮಗನಿಗೆ ಚಪ್ಪಲಿ ತಗೊಂಡು ಹೊಡೆದಿದ್ದೀನಿ, ಹಂಗಾದ್ರೂ ಬುದ್ಧಿ ಬೇಡವಾ? ನನಗೆ ಹೋಗೋದಕ್ಕೆ ಬೇಜಾರಾಗೈತೆ ಹೋಗೋತ್ಲಾಗೆ. ಅಲ್ಲಿ ರೋಡಲ್ಲೂ ಹಾಗೇನೆ ಬೈಬೇಕು, ಚೆನ್ನಾಗಿ ಸಿಟ್ಟು ಬರುತ್ತೆ, ಚೆನ್ನಾಗಿ ಬೈಯೋಣ ಅನ್ನಂಗೆ ಆಗುತ್ತೆ. ಮತ್ತೆ ಮರ್ಯಾದೆ ಕಳ್ಕೊಳ್ಳೋರು ಯಾರಪ್ಪ? ಕಾಲೇಜ್ ಇರ್ತಾನು ಬರ್ತಾನೆ. ಹ್ಞೂ, ನನಗೊಂಥರ ನಾಚಿಕೆ ಆದಂಗೆ ಆಗುತ್ತೆ.
ಸ್ನೇಹು, ಈ ಯಾಕಪ್ಪ ಇನ್ನೂ ಕಾಲೇಜಿಗೆ ಹೋಗಿಲ್ವಾ? ಯಾಕೆ ಕೂತ್ಕೊಂಡಿದ್ಯಾ? ಟೈಮ್ ಆಯ್ತಾ ಅಲ್ಲೇ, ಯಾಕೆ ಇನ್ನೂ ಕೂತ್ಕೊಂಡಿದ್ಯಾ? ಯಾಕೆ ಹೋಗಲ್ವಾ ಇವತ್ತು ರಜೆನಾ?
ಅಜ್ಜಿ, ಇವತ್ತು ನೀನು ಬರ್ತೀನಿ ಅಂತಂದರೆ ಮಾತ್ರ ನಾನು ರೆಡಿ ಆಗ್ತೀನಿ ಬಿಟ್ಟು ಬರೋದಕ್ಕೆ. ನಾನು ಅದಕ್ಕೆ ಯಾಕೋ ಹೋಗೋದೇ ಬೇಡ ಅಂತೇಳಿ ಬೇಜಾರಾಗಿ ಸುಮ್ಮನೆ ಕೂತ್ಕೊಂಡಿದ್ದೀನಿ.
ಯಾಕೆ ಸ್ನೇಹ, ಏನಾಯಿತು?
ಅಪ್ಪ, ಎಷ್ಟು ನನಗೆ ಒಂಥರ ಹಿಂಸೆ ಆದಂಗೆ ಆಗುತ್ತೆ. ನನ್ನ ಮಗುಗೆ ಏನಾದರೂ ಮಾಡಿ ಬುದ್ಧಿ ಕಲಿಸ್ರಿ ಅಪ್ಪ ನೀವು. ನನಗೇನಾದರೂ ಒಂದು ಮಾಡಿಕೊಡಿ. ಅವನು ಬಂದಲ್ಲೇ ನನಗೆ ಎಲ್ಲೂ ಕಾಣಿಸ್ಕೊಳ್ಳೋ ಆಗಿಲ್ಲ, ಬಂದು ಅಲ್ಲಿ ಕಿಸಿತೇ ಇರ್ತಾನೆ, ನನ್ನ ಮುಖನೇ ನೋಡ್ತಿರ್ತಾನೆ. ನನ್ನೆ ನೋಡಿದ್ರೆ ಕಾಲೇಜ್ ಹತ್ರ ಬಂದವನೇ. ಹ್ಞೂ, ಈ ವಾರದಿಂದಲೂ ಬರ್ತಾನೆ ಇದ್ದಾನೆ. ಕಾಲೇಜ್ ಬಿಡೋ ಸಮಯಕ್ಕೆ ಅಲ್ಲೇ ಕೂತ್ಕೊಂಡಿರ್ತಾನೆ. ನನ್ನ ಜೊತೆ ಇರೋ ಹುಡುಗಿಯರೆಲ್ಲ ಯಾಕೆ ಅವ್ನು ನಿನ್ನ ಫಾಲೋ ಮಾಡ್ತಾನೆ, ಯಾಕೆ ನಿನ್ನೇ ನೋಡ್ತಿರ್ತಾನೆ, ಏನಾದರೂ ಐತೇನೆ ಹಂಗೆ ಹಿಂಗೆ ಅಂತೇಳಿ ಹುಡುಗಿಯರು ಮೊದಲೇ ರೇಗಿಸ್ತಾರೆ ಕಣಪ್ಪ. ನನಗೊಂಥರ ಹೆಂಗಾಗುತ್ತೆ ಅಂತಂದರೆ ಅಷ್ಟು ಜನ ಇರೋ ಹತ್ರ ಗಲಾಟೆನ ಮಾಡ್ಕೊಳಕ್ಕಾಗಲ್ಲ, ನನ್ನ ಮರ್ಯಾದೆನೇ ಹೋಗುತ್ತಲ್ಲಪ್ಪ ಅನ್ನಂಗಾಗುತ್ತೆ. ಯಾಕೆ ಸ್ನೇಹ, ಯಾಕೆ ಏನಾಯ್ತು? ಯಾಕೆ ಏನೋ ಹೇಳ್ತಾ ಇದ್ದೀನಿ ನಿಮ್ಮ ಅಪ್ಪನ ಹತ್ರ?
ಏ, ಅವಳು ಯಾಕೋ ನನ್ನ ಮಗ ಫಾಲೋ ಮಾಡ್ತಾನೆ, ಅಲ್ಲಿ ಬಂದು ಮಾತಾಡಿಸ್ತಾನೆ, ಹೋಗೋ ಟೈಮಲ್ಲೂ ಇರ್ತಾನೆ, ಬರೋ ಟೈಮಲ್ಲೂ ಇರ್ತಾನೆ, ನನ್ನ ಬಸ್ಸಲ್ಲೇ ಬರ್ತಾನೆ ಅಂತ ಹೇಳಿ ಅವಳು ಯಾಕೋ ಒಂಥರ ಬೇಜಾರಾಗವಳೆ. ನನ್ನ ಮಗನಿಗೆ ಹೇಳ್ಬೇಕಿಲ್ವಾ ಕಲಾ ನೀನು?
ನಾನು ಅಮ್ಮಗೆ ಹೇಳಿ ಬಂದಿದ್ದೀನಿ, ಏನೋ ನನ್ನ ಮಗಳು ಸುದ್ದಿಗೆ ಬಂದರೆ ನೆಟ್ಟಗಿರೋದಿಲ್ಲ ಅಂತೇಳಿ. ಅದಕ್ಕೆ ನೀನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ಯೇನೆ? ಹಾಂ, ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗೋದಂತೆ ಹೋಗು. ಅಮ್ಮ, ಹೋಗೋದಂತೆ ಹೋಗ್ತೀನಿ. ದಿನ ಬಂದು ಅಲ್ಲೇ ನಾಯಿ ಥರ ಕಾಯ್ತಾ ಇರ್ತಾನೆ, ಕಾಲೇಜ್ ಮುಂದೆನೂ ಕಾಯ್ತಾ ಇರ್ತಾನೆ. ತಿರ್ಗಾ ಹೋಗ್ಬೇಕಾದ್ರೂ ಅಲ್ಲಿ ರೋಡಲ್ಲಿ ನಿಂತ್ಕೊಂಡು ಅಲ್ಲಿ ಕಿಸ್ತಾ ಇರ್ತಾನೆ. ತಿರ್ಗಾ ಅದೇ ಬಸ್ಸಲ್ಲೇ ಬರ್ತಾನೆ, ನಾನು ಬರೋ ಬಸ್ಸಲ್ಲೇ ಬರ್ತಾನೆ. ಹ್ಞೂ, ಅಲ್ಲೇ ನಿಂತ್ಕೊಂಡಿರ್ತಾನೆ, ನನ್ನೇ ನೋಡ್ತಿರ್ತಾನೆ. ಅಲ್ಲೆಲ್ಲ ಬಸ್ಸಲ್ಲೆಲ್ಲ ಏನು ಅಂದ್ಕೊಳ್ಳೋಣಮ್ಮ, ಅಷ್ಟು ಜನದ ಮಧ್ಯೆ ನಾನು ಗಲಾಟೆ ಮಾಡಿದ್ರೆ ನನ್ನ ಮರ್ಯಾದೆನೇ ಹೋಗುತ್ತೆ ಅಂತ ನಾನು ಸುಮ್ಮನೆ ಇಟ್ಕೊಂಡು ಬರ್ತೀನಿ. ಚಪ್ಪಲಿ ತೊಗೊಂಡು ಹೊಡೆದಿದ್ದೀನಿ. ಆ ನನ್ನ ಮಗನಿಗೆ ಬುದ್ಧಿ ಬೇಡವಾ? ಚಪ್ಪಲಿ ತೊಗೊಂಡು ಹೊಡೆದ್ರು ಇನ್ನು ನನ್ನೇ ಫಾಲೋ ಮಾಡ್ಕೊಂಡು ಬರ್ತಾನಲ್ಲ ನಾಯಿ ನನ್ನ ಮಗ, ಅಲ್ಕ ನನ್ನ ಮಗ, ಗೊತ್ತಾಗೋದಿಲ್ವಾ ಅಲ್ಕನ್ಗೆ? ನೀನು ಹೋಗೋದಂತೆ ಹೋಗಿ ಇವತ್ತು. ಅವ್ನು ಬರ್ಲಿ ಬಸ್ ಸ್ಟ್ಯಾಂಡ್ನ ಕ್ವಾಳಪಟ್ನಿ ಹಿಡ್ಕೊಂಡು ನನ್ನ ಮಗನಿಗೆ ಇಲ್ಲೋಡು, ನಾನು ಪೊಲೀಸ್ ಸ್ಟೇಷನ್ ಅಂತ ಕೇಳ್ಕೊಂಡು ಹೋಗ್ತೀನಿ, ಬಾರ ನನ್ನ ಮಗನೇ, ನಿನ್ಗೆ ದೇವ್ರ ಹುಡುಗಿ ಇರಬೇಕು ಅಂತ ಹೇಳಿ ಎಳ್ಕೊಂಡು ಹೋಗ್ಬಿಡ್ತೀನಿ. ಹೋಗೋದಂತೆ ನೀನು ಹೋಗು. ನೀನು ಅವ್ನಿಗೆ ಹೆದ್ರಿಕೊಂಡು ಕಾಲೇಜ್ಗೆ ಹೋಗೋಕೆ ಇದು ಮಾಡ್ತೀಯಲ್ಲಮ್ಮ, ಸುಮ್ಮನೆ ಹೋಗು ನೀನು. ಹ್ಞೂ, ಇದೋಡಿ ಇವೆಲ್ಲನ ಇರ್ತವೆ. ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಯಾವನೇನು ಕಿತ್ಕೊಂಬಕ್ಕಾಗಲ್ಲ, ಯಾವನೇನು ಮಾಡೋಕ್ಕಾಗಲ್ಲ. ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಬೇಕು ಮೇಯ್ನು. ಹ್ಞೂ, ನಮ್ಮ ಪಾಡಿಗೆ ನಾವು ಇದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಯಾಕಲ್ಲಮ್ಮ, ಏನಾಯ್ತು?
ನೋಡಕ್ಕ ನನ್ನ ಮಗನ, ಹಾಂ, ನಮ್ಮ ಹುಡುಗಿ ಕಾಲೇಜ್ಗೆ ಹೋದರೆ ಕಾಲೇಜ್ ಹತ್ರನೂ ಹೋಗ್ತಾನಂತೆ, ಅಲ್ಲೇ ಯಾವಾಗಲೂ ನೋಡ್ತಾ ಇರೋದು, ಯಾವಾಗ್ಲೂ ಅದೇ ಬಸ್ಸಾಗ ಬರೋದು, ಹೋಗ್ಬೇಕಾದ್ರೂ ನೋಡೋದು, ಬರ್ಬೇಕಾದ್ರೂ ನೋಡೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಾನಂತೆ. ಹಾಂ, ಅದಕ್ಕೇ ಇವಳಿಗೆ ತುಂಬ ಸಿಟ್ಟು ಬಂದೈತೆ. ನೋಡಮ್ಮ ಹಿಂಗೆ ಮಾಡ್ತಾ ಇದ್ದಾನೆ, ನನಗೆ ಹೋಗೋದಕ್ಕಾಗಲ್ಲ ಅಂತ ಬೇಜಾರೂ ಆಗೋಳೆ, ಸಿಟ್ಟನ್ನು ಮಾಡ್ಕೊಂಡವಳೆ. ನೋಡಕ್ಕ ಹಿಂಗೆ ಓದೋ ಹುಡುಗಿಯರ್ಗೆ ಈ ರೀತಿ ಹಿಂಸೆ ಕೊಟ್ಟರೆ ಅವ್ರು ಏನು ಮಾಡ್ತಾರಕ್ಕ? ಅಲ್ಲ, ಸ್ವಲ್ಪನಾದ್ರೂ ನಯ ಭಯ ಬೇಡವಾ ನನ್ನ ಮಗನಿಗೆ? ಹಾಂ, ಚಪ್ಪಲಿ ತಗೊಂಡು ಹೊಡೆದ್ರು ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ?
ಅವ ಹಂಗೆ ಕಣಪ್ಪ. ಮಂಡಿ ಒಂಥರ ಮಣ್ಣು ನನ್ನ ಮಗ ನಾವೆಲ್ಲನ. ಥೂ, ಅಲ್ಲ ಚಪ್ಪಲಿ ತಗೊಂಡು ಹೊಡೆದವಳಲ್ಲ ಹುಡುಗಿ, ಹಂಗಂದ್ರೆ ಬುದ್ಧಿ ಬೇಡವೆ ನನ್ನ ಮಗನಿಗೆ? ಸುಮ್ಮನೆ ಹೋಗಮ್ಮ, ನೀನು ತಲೆ ಕೆಡಿಸ್ಕೋಬೇಡ. ನಿನ್ನ ಪಾಡಿಗೆ ನೀನು ಇಲ್ಲೋಡು, ನೀನು ಓದೋದ್ರ ಮೇಲೆ ಗಮನ ಇಕ್ಕೊಂಡು ಸುಮ್ಮನೆ ಓದೋದ್ ಕಲಿ. ಇಂಥ ನನ್ನ ಮಕ್ಳದೆಲ್ಲ ತಲೆ ಕೆಡಿಸ್ಕೊಂಬಕ್ ಹೋಗ್ಬಾರ್ದು. ನಡೀಲಿ, ಬಂದ್ರೆ ನಿಮ್ಮ ಅಮ್ಮಾಯಿ ಬತ್ತಾಳೆ, ನಡೀಲಿ ಹೋಗಿ. ಸರಿಯಮ್ಮ ಕಲಮ್ಮ, ನೀನು ಅವ್ನಿಗೆ ಹೇಳಿಲ್ಲ, ಅವನು ನಿನ್ನ ಕೈ ಸಿಕ್ಕಿಲ್ಲ, ಇವಾಗ ಹೋಗು. ಅವ್ಳು ಕಾಲೇಜ್ಗೆ ಹೋಗೋ ಸಮಯದಾಗ ಅವನೇನೋ ಅಲ್ಲೇ ಇದ್ದಾನೆ ಅಂತಂದ್ರೆ, ಸಿಗೆ ಬಿದ್ದವನೇ ಅಂತಂದ್ರೆ ಸರಿಯಾಗಿ ಅಲ್ಲೇ ಕೊಳಪಟ್ಟು ನಿಡ್ಕೊಂಡು ಕಾಪ್ ಕಪ್ಪಳಕ್ ಕಾಪ್ ಕಪ್ಪಳಕ್ ತಿಡಿ ಹೇಳ್ತೀನಿ. ನನ್ನ ಮಗನೇ ಯಾಕೋ ಇಂಥ ಮಾಡ್ತೀಯ ಅಲ್ಕಟ್ ನನ್ನ ಮಗನೇ, ನನ್ನ ಮಗಳು ಓದ್ತಾಳೆ ಅಂದರೆ ನಾವು ಅವತ್ತೇ ಹೇಳ್ ಕಳಿಸ್ಲಿಲ್ವೇನೋ ಅಂತೇಳಿ ಸರಿಯಾಗಿ ಬಿಡು ಹೇಳ್ತೀನಿ. ಕೊಳಪಟ್ಟು ನಿಡ್ಕೊಂಡು ಸರಿಯಾಗಿ ಕುಟ್ಟಿ ಹೇಳ್ತೀನಿ. ಮಸ್ಟ್ ಮಸ್ತಿ 32 ಅಲ್ಲೂ ಕಳಿಸ್ಕೊಂಡು ಸಿಕ್ಬಿಡ್ಬೇಕು ಹಂಗೆ ಕುಟ್ಟಿ ಹೇಳ್ತೀನಿ ನಾನು ನನ್ನ ಮಗುಗೆ. ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗಮ್ಮ. ಹೋಗ್ತೀನಿ ಲಕ್ಷ್ಮಜ್ಜಿ, ನನ್ನ ಪಾಡಿಗೆ ನಾನೇನೋ ನಾನು ಸುಮ್ಮನೆ ಹೋಗ್ತೀನಿ. ಆದರೆ ಆ ನನ್ನ ಮಗ ಏನು ಮಾಡ್ತಾನೆ ಅಂತಂದರೆ ಕಾಲೇಜ್ ಹತ್ರನೂ ಬರ್ತಾನೆ, ನನ್ನೇ ನೋಡ್ತಿರ್ತಾನೆ. ಹುಡುಗಿರೆಲ್ಲ ನನ್ನ ಕೇಳ್ತಾರೆ, ಯಾಕೆ ಅವ್ನು ನಿನ್ನ ನೋಡ್ತಾನೆ, ಯಾರೇ ಅವನು ಯಾರೇ ಅವನು ಅಂತ ಕೇಳ್ತಾರೆ. ನನಗೆ ಬೇಜಾರಾಗಲ್ವಾ? ಅಯ್ಯೋ ನನಗೊಂಥರ ಇಲ್ಲೋಡು, ಅದೇ ಬಸ್ಸಲ್ಲೇ ಬರ್ತಾನೆ, ಬಸ್ಸಲ್ಲೆಲ್ಲ ನೋಡ್ತಿರ್ತಾನೆ, ಬಸ್ಸಲ್ಲೆಲ್ಲ ನನ್ನ ಒಂಥರ ಈ ಹುಡುಗಿಗೂ ಅವನಿಗೂ ಏನೋ ಸಂಬಂಧ ಐತೆ, ಅದಕ್ಕೆ ಆ ಹುಡುಗಿನ ಹಗಲೆಲ್ಲ ನೋಡ್ತಾ ಇದ್ದಾನೆ ಅಂತ ಅನ್ಕೊಳ್ಳಲ್ವಾ? ಅಯ್ಯೋ ನನಗೊಂಥರ ಯಪ್ಪ ಹಿಂಸೆ ಆಗುತ್ತೆ. ನಾನು ಯಾವುದಾದ್ರೂ ಒಂದು ಅಂಗಡಿ ಹತ್ರ ಹೋದ್ರೆ ಅಲ್ಲಿಗೆ ಬರ್ತಾನೆ, ಎಲ್ಲಿ ಹೋದ್ರೆ ನನ್ನಿಂದನೇ ನಾಯಿ ಥರ ಸುತ್ತಾ ಇದ್ದಾನೆ. ಅದಕ್ಕೆ ಮತ್ತೆ ನನಗೆ ತುಂಬ ಒಂಥರ ಬೇಜಾರಾಗೈತೆ ಹೋಗೋಕ್ಕೆ. ಇವಾಗ ನೀನು ಹೋಗೋದಂತೆ ಹೋಗಮ್ಮ ಸುಮ್ಮನೆ. ಇವಾಗ ಹೋಗೋದಂತೆ ಹೋಗಿಲ್ಲಿ, ನಾನು ಗೊತ್ತೀನಿ ಅವ್ನು ಬರ್ಲಿ ಅಲ್ಲಿ ಬಸ್ ಸ್ಟ್ಯಾಂಡ್ ಅಕ್ಕ ಅವನು, ಅವಾಗ ಅವ್ನು ಮುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಇವಾಗ ಹೋಗಿ ನೀನು ಸುಮ್ಮನೆ ಇವಾಗ ರೆಡಿಯಾಗಿ ಹೋಗು ಹೋಗು. ಅವಲಿಜ್ ಮಕ ತೊಳ್ಕೊಂಡು ಸ್ನಾನ ಗೀನ ಮಾಡೋದಾದ್ರೆ ಮಾಡಿ, ಬೇಗ ನೀನು ರೆಡಿಯಾಗಿ ಹೋಗು, ಟೈಮ್ ಸರಿಯಾಗಿ, ನಿನ್ನ ಟೈಮ್ ಆಯಿತು. ಅದನ್ನೇ ಒಂದು ಇದು ಮಾಡ್ಕೊಂಡು ನೀನು ಅವೆಲ್ಲ ತಲೆ ಕೆಡಿಸ್ಕೊಬೇಡ, ನಾನು ಹೇಳ್ತೀನಿ. ಅವೆಲ್ಲ ಇದ್ದಾವೇನೆ, ನೀನು ತಲೆ ಕೆಡಿಸ್ಕೊಬೇಡ, ನೀನು ಓದಿ ಚೆನ್ನಾಗಿ ನಿನ್ನ ಕಾಲ ಮೇಲೆ ನೀನು ನಿನ್ಕಮದ್ ನೋಡಮ್ಮ ಅಂತ ನನಗೆ ಅದೇ ಇರೋದು ಅಮ್ಮಣಿ. ನನಗೆ ನೀನು ಚೆನ್ನಾಗಿ ಓದಿಸಿ ನಿನಗೆ ಇಲ್ಲೋಡು, ನಾನು ಭಾಳ ಆಸೆ ಇಟ್ಕೊಂಡಿದ್ದೀನಿ ನಿನ್ನ ಮೇಲೆ. ಇಲ್ಲ ಅಮ್ಮ, ಯಾವತ್ತೂ ನಾನು ಆ ರೀತಿ ಮಾಡ ಅಂತವಳಲ್ಲ, ನಾನು ಚೆನ್ನಾಗಿ ಓದ್ತೀನಿ ಅಮ್ಮ. ಆದರೆ ಏನು ಮಾಡಲಿ, ಈ ರೀತಿ ಇಂಥ ನನ್ನ ಮಕ್ಳದ್ದು ಅರ್ಧ ಟೆನ್ಷನ್ ನನಗೆ. ಯಾಕೆ ಈ ರೀತಿ ಮಾಡ್ತಾರೋ ಏನೋ.
ನಡಿ, ನಿಮ್ಮ ಅಮ್ಮ ಬತ್ತಾಳೆ, ನಾನು ಬರ್ತೀನಿ. ನನ್ನ ಮಗುಗೆ ಏನಾನ ಒಂದು ವಾರ್ನಿಂಗ್ ಮಾಡಿ ಬರ್ತೀವಿ, ಇಲ್ಲ ನನ್ನ ಮಗನೇ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲನ ಅವನಿಗೆ ಸರಿಯಾಗಿ ಗ್ರಾಚಾರ ಬಿಡಿಸಿ ಬರ್ತೀವಿ. ನಡೀಲಿ ನೀನು ನೀನು ರೆಡಿಯಾಗಿ ಹೋಗು. ನಾನು ಯಾಕೆ ನಮ್ಮಮ್ಮ ನೀನು ರೆಡಿ ಆಗಂಗಿಲ್ವಲ್ಲ, 7 ಹೊತ್ತಾಗೈತೆ ಕಾಲೇಜ್ಗೆ ಆಲೇನೆ ಟೈಮ್ ಆಗ್ತಾ ಬಂತು, ಯಾಕವ ಇನ್ನೂ ರೆಡಿ ಆಗಿಲ್ವಲ್ಲ ಅಂತ ಇಡೋದು ಕಾಲೇ ಹೊಲ್ಟು ರೆಡಿಯಾಗಿ ಎಲ್ಲ ತಿಂಡಿ ತಿಂದು ಒಂದು ಸ್ವಲ್ಪ ಓದ್ಕೊ, ಟೈಮ್ ಇದ್ದರೆ ಇಲ್ಲೇ ಓದ್ಕೊಂಡು ಕೂಕಂಬೋದು. ಅದಕ್ಕೆ ನಾನು ಯಾಕಪ್ಪ ಇನ್ನೂ ರೆಡಿ ಆಗಿಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಹೋಗು ನೀನು ಇವಾಗ ರೆಡಿಯಾಗಿ ಹೋಗಲ್ಲಿ ಬಸ್ ಸ್ಟ್ಯಾಂಡಕ್ಕೆ ಬರ್ತೀವಿ ನಾವೆಲ್ಲನ.
ಏ ಅವು ಮಾನ ಮರ್ಯಾದೆ ಎಲ್ಲ ಬಿಟ್ಟು ಕೂಕೊಂಡಿರ್ತಾವ, ಅವಕ್ಕೆ ಏನು ಮಾನ ಮರ್ಯಾದೆ ಏನು ಇರಲ್ಲ. ಹುಡುಕ್ ಮದುವೆ ಆಗ್ಬೇಕಂತ ಗಂಡಸು. ಏನು ಇವಳೊಬ್ಳೆ ಎಂಬುದೇನು?
ಅವಳು ಹೆಣ್ಣು ಸಿಗಲ್ಲ ಅಂತ ಅವಳು ಹೇಳ್ಕೊಟ್ಟಿರೋದು ಅಮ್ಮಯಿಂದ ಅರ್ಧ ನಾಟಕ ಕಣೆ. ಯಾವಳ್ದು ಕೇಳಲ್ಲ, ಅಮ್ಮನ ಮಾತು ಕೇಳ್ಕೊಂಬಂದ್ರೆ ಅವನು ಓ ಯಾರು ಕೇಳಲ್ಲ. ಇನ್ನು ನನ್ನ ಮಗಳನ್ನ ನೀನು ಕೊಂಡ್ಬಿಟ್ಟವ್ ನಾವು ಹೇಳು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೋಬೇಕು ಅಮ್ಮನಿ. ನನ್ನ ಜೀವನ ಅಂತೂ ಹಿಂಗಾತು, ನನ್ನ ಮಗಳನ್ನ ಚೆನ್ನಾಗಿರ್ಬೇಕು, ನನ್ನ ಮಗಳು ಓದಬೇಕು ಅಂತ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ನಾನು ನಿನಗಾಗಿನೇ ಕಷ್ಟಪಡ್ತಾ ಇರೋದು. ನೀನು ಅದಕ್ಕೆ ನೀನು ಚೆನ್ನಾಗಿ ಓದ್ಬೇಕಣಮ್ಮ. ನಿಮ್ಮಪ್ಪ ಇನ್ನು ನಾನು ಇಬ್ಬರು ಯಾಕೆ ನೀನು ಕಷ್ಟಪಡ್ತಾ ಇದೀವಿ ಅಂದರೆ ನನ್ನ ಮಕ್ಕಳು ಜೀವನದ ಚೆನ್ನಾಗಿರ್ಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ನಿಮ್ಮಪ್ಪ ತುಂಬ ಕಷ್ಟಪಡ್ತಾ ಇದ್ದೀವಿ. ನೀನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಓದೋದ್ರ ಬಗ್ಗೆ ಅಷ್ಟೇ ನೋಡು. ಇಂಥ ನನ್ನ ಮಕ್ಕಳೆಲ್ಲ ಇರ್ತಾರೆ, ಅಲಂಡಿ ನನ್ನ ಮಕ್ಕಳು, ಅಲಂಡಿ ನನ್ನ ಮಕ್ಳ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ಒಳ್ಳೆಯವ್ರನ್ನ ಮದುವೆ ಆಗೋದು ನೋಡಬೇಕು. ಇಂಥವ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಡ್ರೆ ಭಾಳ ತಲೆ ಕೆಟ್ಟೋಗುತ್ತೆ. ನೀನೇನಿದ್ರು ಚೆನ್ನಾಗಿ ಓದಿ ಒಂದೊಳ್ಳೆ ಸ್ಥಾನಕ್ಕೆ ಬರೋದು ನೋಡ್ಬೇಕು ಅಷ್ಟೇನೆ. ನಾವು ಬರ್ತೀವ, ನನ್ನ ಮಗನ್ನೆಲ್ಲ ವಿಚಾರಿಸ್ಕೊಂತೀನಿ, ನೀನು ಅದನ್ನೆಲ್ಲ ತಲೆಗೆ ಇಕ್ಕೆಬೇಡ, ಅದನ್ನ ಆಮೇಲೆ ತಲೆಗೆ ಇಕ್ಕೊಂಡು ನೀನು ಓದ್ದಂಗೆ ಅದೀಯ ಅಂತ ನನ್ನ ಮಕ್ಕಳನ್ನೆಲ್ಲ ನಾವು ವಿಚಾರಿಸ್ಕೊಂತೀವಿ. ನೀನು ಒಟ್ಟಿನಲ್ಲಿ ಈಗಳಪ್ಪ ನನ್ನ ಮಗಳದ್ದು ಏನೂ ತಪ್ಪಿಲ್ಲ ಅನ್ಬೇಕಷ್ಟೇನೆ. ನನ್ನ ಮಗ ನಿನ್ನಿಂದ ನನಗೇನು ತಪ್ಪಿ ಸಿಕ್ಕಾಕ್ಯಬಾರ್ದು ನೀನು. ನಿಂದೇನಾನ ಒಂದು ಈಟ್ ನನಗೆ ತಪ್ಪು ಸಿಕ್ಕೈತೆ ಅಂದರೆ ನೋಡಿ ನಾನು ಸುಮ್ಮನಿರೋದಿಲ್ಲ ತಿರ್ಗ. ಇಲ್ಲ ಕಣಮ್ಮ, ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ನನಗೆ ಅದೇ ಇರೋದು, ನನಗೂ ಚೆನ್ನಾಗಿ ಓದ್ಬೇಕು ಅಂಬೋದೇ ಇರೋದು. ಮಾಡ ಅಂತಾಳಲ್ಲ ಹೇಳು, ಚಪ್ಪಲಿ ತಗೊಂಡು ಯಾಕೆ ಕುಟ್ಟಳು ನೆನ್ನೆ ಸ? ಇನ್ನೊಬ್ರೇ ಆಗಿದ್ರೆ ಯಾವನೇ ನಮ್ತ ಸೊಡ್ಲ ಬಿಗಿ ನೋಡ್ತಾರೆ ಹೇಳಮ್ಮಣಿ. ನಾವು ಅವರು ಹೋಲ್ಕಿಸ್ತಾರೆ ಅಂದ್ರೆ ನಾವು ಹೋಲ್ಕಿಸ್ತ್ರಿ ಅವ್ರು ಅಲ್ಲೇ ಸದರ್ ತಕ್ಕಂತಾರೆ. ನನ್ನ ಮಗ ಹೋಲ್ಕಿಸ್ತಾವನಂದ್ರೆ ನಾವು ಕಾಲಗಳ ತಗೋಬೇಕು. ಹಂಗಾದ್ರೆ ಈಗಿನ ಕಾಲದಾಗೆ ಜೀವನ ಆಗೋದು. ಯಾವನ್ನ ನೋಡಿ ನಾವು ಹೋಲ್ಕಿಸ್ರೆ ನನ್ನ ಮಕ್ಕಳು ನಮ್ಮನ್ನು ನೋಡಿ ಹೋಲ್ಕಿಸಿತಾರೆ ಅಷ್ಟೇನೆ. ಆಮೇಲೆ ಒಟ್ಟು ನಮ್ಮ ಜೀವನನೇ ಯಾಕೆ ಕುಟ್ಕೊಂಡು ಹಾಳಾಗೋಗೋದು. ಅದಕ್ಕೆ ಮತ್ತೆ ಯಾವನ ನೋಡಿ ಹೋಲ್ಕಿಸ್ತಾನಂದ್ರೆ ಕಾಲಗಳ ತಂಡ ಹಾಕ್ಬಿಡ್ಬೇಕು ಅಲ್ಲೇನಿ. ಆವಾಗ ಸುಮ್ಮನೆ ಆಗ್ತಾರೆ ಮುಚ್ಕೊಂಡು. ಈಗ ಓದಿ ಚೆನ್ನಾಗಿರೋದು ನೋಡ್ಬೇಕು ಇವೆಲ್ಲನ. ಏನ ಕ್ಷಣಕ್ಕೆ ಅಷ್ಟೇ ಸಂತೋಷ ಖುಷಿಯಾಗಿರಕ್ಕೆ ಅಷ್ಟೇ ಕಣಮ್ಮು. ನಿಮ್ಮಮ್ಮ ಹೇಳ್ದಂಗೆ ಚೆನ್ನಾಗಿ ಓದ್ಬೇಕಷ್ಟೇನಿ.
ಓದ್ತಾಳೆ ಬಿಡಕ್ಕ ನಮ್ಮ ಅಮ್ಮಣಿ, ಓದ್ತಾಳೆ. ಹೋಗಿ ಚೆನ್ನಾಗೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾಳೆ. ನೀನು ಹೋಗು, ಬತ್ತಿ ಹೋಗಮ್ಮ, ರೆಡಿಯಾಗಿ ಹೋಗು ಹೋಗು.
ರೆಡಿ ಆಗ್ತೀನಿ, ನೀವು ಬರ್ರಿ. ದಿನ ಬರೋಕ್ಕಾಗಲ್ಲ ನಾವು, ದಿನ ಅಲ್ಲಿ ಬಂದ ನನ್ನ ಮಗನ್ನೇ ನೋಡ್ತಾ ಕೂಕಮಕ್ಕಾಗಲ್ಲ, ಬರ್ತೀವಿ. ಇವತ್ತು ಬಂದ್ರೆ ನನ್ನ ಮಗುಗೆ ಐದ ಸರಿಯಾಗಿ ಗ್ರಾಚಾರ ಬಡಿಸ್ಬತ್ತೀವಿ. ಹೋಗು ಹೋಗು, ರೆಡಿಯಾಗಿ ಹೋಗಿ, ನೀನು ಹೇಳ್ತೀನಿ.
ದಿನ ಹೋಗೋಕ್ಕಾಗುತ್ತೇನು ಲಸ್ಮಕಯ್ಯ? ಹಾಂ, ಹುಡುಗಿ ಹೋಗೋ ಟೈಮ್ಗೂ ಬರೋ ಟೈಮ್ಗೂ ದಿನ ಎಲ್ಲ ನಾವು ಹೋಗೋಕ್ಕಾಗುತ್ತೆ? ಹಾಂ, ಹೇಳು, ಯಾತ್ರ ಮಕ್ಕಳಪ್ಪ ಇವರು ಮಂಗಾಗುತ್ತೆ.
ಇಲ್ಲ, ನೀವು ಒಂದ್ಸತಿ ಸರಿಯಾಗಿ ಹೇಳಿ ಬರ್ರಿ, ಸುಮ್ಮನೆ ಆಗ್ತಾರೆ. ಹೇಳಲಿಲ್ಲ ಅಂತಂದರೆ ಸುಮ್ಮನಾಗಲ್ಲ. ಸರಿಯಾಗಿ ಹೇಳಿ ಬರ್ಬೇಕಿಂತ ನನ್ನ ಮಕ್ಕಳಿಗೆಲ್ಲ ಸರಿಯಾಗಿ ಹೇಳಿ ಬಂದ್ರೇನೆ ನೆಟ್ಕಾಗೋದಿಲ್ಲ, ಇಲ್ಲ ನೆಟ್ಕಾಗಲ್ಲ. ನನ್ನ ಮಗಳು ತುಂಬ ಬೇಜಾರಾಗಿ ಕೂತ್ಕೊಂಡವಳೆ. ಅಯ್ಯೋ ಅಮ್ಮ ಹಿಂಗೆ ಬರ್ತಾನೆ ದಿನ ಅಲ್ಲಿ ಅಂತ ಹೇಳಿ ಬೇಜಾರಾಗುತ್ತೆ. ಹುಡುಗಿಯರೆಲ್ಲ ಕೇಳ್ತಾರೆ, ಯಾಕೆ ಬರ್ತಾನೆ, ಯಾಕೆ ನಿನ್ನೆ ನೋಡ್ತಾನೆ ಅಂತ ಕೇಳ್ತಾರೆ ಅಂತ ಹೇಳಿ ಕಾಲೇಜ್ಗೆ ಹೋಗಲ್ಲ ಅಂತ ಬೇಜಾರಾಗಿ ಕೂತ್ಕೊಂಡವಳೆ. ಅದಕ್ಕೆ ಇವತ್ತು ನಡಿಯಮ್ಮ ಬರ್ತೀವಿ, ನಾನು ನಿಮ್ಮಪ್ಪ ಇಬ್ಬರಳು ಅಂತ ಹೇಳಿ ಹೇಳಿದೀವಿ. ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.